ನೋಡು, ಅದ್ದಿಗೆ ಹಿಂಗೆ ಮಾಡಿಸ್ಕೊಳಕ್ ಇಷ್ಟ. ನಿನಗೆ ನಿನಗೆ ಮಾಡ್ತಾನಲ್ಲ ಅದ್ದಿ, ಅದ್ದಿಗೆ ಇವನು ಮಾಡ್ತಾ ಇದ್ದಾನೆ ಇವಾಗ.
ಹಾಂ.
ಅಯ್ಯೋ, ಅಯ್ಯೋ, ಒಂದು ಸೀಟ್ ಮೇಲೆ ಡಿ ವಿ, ಇನ್ನೊಂದು ಸೀಟ್ ಇನ್ನೊಂದು ಸೀಟ್ ಮೇಲೆ ಡಿ ಎನ್ ಟಿ ಅಂತ ಮಾಡಿಸ್ಬೋದಿತ್ತಲ್ಲ ಬೇಬಿ, ಚೆನ್ನಾಗಿರ್ತಾ ಇತ್ತಲ್ಲ.
ಹಾಂ
ಯಾಕೆ ನೀನಲ್ಲಿ ನಾನಿಲ್ಲಿ ತಾನೇ ಕುತ್ಕೊಳ್ಳೋದು. ಸೊ ಎಸ್ ಗೈಸ್, ವಾ ನಿನ್ನ ಕಣ್ಣು ನೋಡಿ ಹೆಂಗಾಗಿದೆ ನಂದು. ಮೊನ್ನೆ ನೈಟು ನೆನ್ನೆ ನೈಟು ಲೇಟಾಗಿ ಮಲಗಿದ್ದು. ನಿನ್ನೆ ಎಷ್ಟೊತ್ತು ದೀಪು, ಒಂದು ಗಂಟೆ ನಮ್ಮ ಮನೆಗೆ ಬರೋಷ್ಟರಲ್ಲಿ ಒನ್ ಓ ಕ್ಲಾಕ್ ಆಯಿತು ಮನೆಗೆ ಬರೋಷ್ಟರಲ್ಲಿ.
ಹ್ಞೂ ಒನ್ ಓ ಕ್ಲಾಕ್.
ಮಾತಾಡಿ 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 ನಾವು ಸುಸ್ತಾಯಿತು. ಸೊ ನೈಟು ತುಂಬ ಚೆನ್ನಾಗಿತ್ತು ಡಿನ್ನರ್. ಆ್ಯಕ್ಚುಲಿ ಅದು ಮೋಹನ್ ಅವ್ರ ಬರ್ಡೇ ಪಾರ್ಟಿ ಡಿನ್ನರ್ ಇದ್ದಿದ್ದು. ಎಲ್ಲ ಚೆನ್ನಾಗಿತ್ತು. ಎರಡು ರೆಸ್ಟೋರೆಂಟ್ಗೆ ಹೋಗಿದ್ವಿ ನಾವು, ಐಸಿರಿ ಮತ್ತು ಸ್ಕೈ ಲೈನು. ಎರಡರಲ್ಲೂ ಫುಡ್ ತುಂಬಾ ಚೆನ್ನಾಗಿತ್ತು. ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಎದ್ದು ಬ್ಯಾಕ್ ಟು the routine. ಎಷ್ಟೊಂದು ತಿಂದಿದ್ದೀವಿ ನೆನ್ನೆ ಊಟ ಅಂದರೆ ಇವತ್ತು ತಿನ್ನೋದೇ ಬೇಡ ಅನಿಸ್ತದೆ, ಏನು ಬ್ರೇಕ್ಫಾಸ್ಟೇ ಬೇಡ ಅನಿಸ್ತಿದೆಯಲ್ಲ ಬೇಬಿ.
ಹ್ಞೂ, ನೆನ್ನೆ ತಿಂದಿರೋದು ಇನ್ನೂ ಹೊಟ್ಟೆಲಿ ಹಂಗೆ ಇದೆ. ಅಪ್ಪ, ಹೆವಿ ಲೋಡ್ ಆಗೋಯ್ತು ನೆನ್ನೆ.
ಹ್ಞೂ ಮಧ್ಯಾಹ್ನ ಬೇರೆ ಉಜ್ವಲ ಅವ್ರು ಮಾಡಿದ್ರಲ್ಲ, ಅದೂ ಚೆನ್ನಾಗಿತ್ತು. ನೈಟು ಕೂಡ ಜಾಸ್ತಿ ಆಯಿತು. ಆ್ಯಂಡ್
ಉಜ್ವಲ ಅವರಂತೂ ಸಕ್ಕದಾಗಿ ಮಾಡಿದರು. Totally love that mushroom biryani,
ನನಗೂ ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು.
ಸೂಪರ್ ಆಗಿತ್ತು.
ಇವರು ಎಲ್ಲರೂ ಡಿ ವಿ ಅವರು ಸಣ್ಣ ಆಗ್ಬಿಟ್ಟಿದ್ದಾರೆ ಸಣ್ಣ ಆಗ್ಬಿಟ್ಟಿದ್ದಾರೆ ಅಂತ ಅವ್ರೆ.
ಅದೇ ನನಗೂ ಅರ್ಥ ಆಗ್ತಲ್ಲ, ನಾನು ಹೆಂಗೆ ಸಣ್ಣ ಆಗಿದ್ದೀನಿ? ನಾನು ಹಂಗೆ ಇದ್ದೀನಿ, ನಾನು ಏನು ಮಾಡ್ತಾನೂ ಇಲ್ಲ, ಡಯಟು ಮಾಡ್ತಾ ಇಲ್ಲ, ಏನೂ ಇಲ್ಲ.
ನಾ ನಾನೇ ಡಯಟ್ ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ. ಎಲ್ಲ ನೋಡಿದ್ರೆ ಇವ್ರು ಸಣ್ಣ ಆಗಿದ್ದೀನಿ ಅಂತ ಅವ್ರೆ. ನಾನೇ ತಾನೇ ಏನೋ ಕುಡಿಯೋದು ತಿನ್ನೋದೆಲ್ಲ ಕಮ್ಮಿ ಮಾಡಿರೋದು.
ಅದು ಮೋಸ್ಟ್ಲಿ ನೆನ್ನೆ ಸ್ವಲ್ಪ ಫಿಟ್ ಆಗಿರೋ ಇದು ಹಾಕೊಂಡಿದ್ದೆ ಅನ್ಸುತ್ತೆ, ಟೀ ಶರ್ಟು.
ಲೂಸೆ ಏನಿಲ್ಲ, ಒಂದು ನಿಮಿಷ ತಡೀರಿ. ಇವರು ವೆಯ್ಟ್ ಚೆಕ್ ಮಾಡಿದ್ರೆ ನಾಲ್ಕು ಏನೋ ಎರಡು ಕೆ ಜಿ ಕಮ್ಮಿ ಆಗಿದೆ. ಅದು ನೆನ್ನೆಲ್ಲ ತಿಂದು ವೆಯ್ಟ್ ಚೆಕ್ ಮಾಡಿರೋದು. ಇಲ್ಲಾಂದಿದ್ರೆ ಇನ್ನೂ ಒಂದು ಎರಡು ಕೆ ಜಿ ಕಮ್ಮಿ ತೋರಿಸಿರೋದು, ಒಂದು ಕೆ ಜಿ ಅಟ್ಲೀಸ್ಟ್ ಕಮ್ಮಿ ತೋರಿಸಿರೋದು. ಹೆಂಗೋ ಸುಮ್ಮ ಸುಮ್ಮನೆ ಮೂರು ಕೆ ಜಿ ಎಲ್ಲ ಕಳ್ಕೊಂಡಿದ್ಯಾ? ನಾನು ಟ್ರೈ ಮಾಡಿದ್ರು ಆಗ್ತಲ್ಲ.
ಟೆನ್ಷನ್, ಲೈಫಲ್ಲಿ ಟೆನ್ಷನ್ ಜಾಸ್ತಿ.
ಏನು ಹೇಳ್ತಾವ್ರು ಗೊತ್ತಾ, ಎರಡು ದಿವಸ ರನ್ನಿಂಗ್ ಹೋಗಿದ್ದೆ ಅದಕ್ಕೆ ವೆಯ್ಟ್ ಲಾಸ್ ಆಗ್ಬಿಟ್ಟಿದೆ ಅಂತೆ. ಒಂದು ದಿವಸ ಒಂದು ದಿವಸ ನಾನು ನೋಡ್ದಂಗೆ, ಎರಡನೇ ದಿವಸ ಯಾವತ್ತು ಹೋಗಿರ್ಬೋದು.
ನನಗೂ ಹಂಗೆ ಅನ್ನಿಸ್ತಾ ಇದೆ. ಎರಡು ದಿವಸ ಎರಡು ದಿವಸ ಹೋಗಿದ್ದೀನಿ ನಾನು.
ಎರಡೇ ದಿವಸ ರನ್ನಿಂಗ್ ಹೋಗಿದ್ದಾರೆ, ವೆಯ್ಟ್ ಲಾಸ್ ಅಂತೆ. ಮನೆಗೆ ಬಂದು ಚೆನ್ನಾಗಿ ತಿಂತಾರೆ ಇವರು. ಇವ್ರಿಗಿರೋ ಬಾಡಿ ಮಾಸ್ಗೆ, ಮಾಸ್ ಅಂತಲೇ ಹೇಳ್ಬೇಕು, ಹೈಟ್ಗೆ ಎಲ್ಲದಕ್ಕೂ ಒಂಚೂರು ಒಂದು ಎರಡು ಟೈಮ್ ಊಟ ಬಿಟ್ಬಿಟ್ರೆ ಎಲ್ಲರೂ ಓ ಮೈ ಗಾಡ್ ಫುಲ್ ಸಣ್ಣ ಆಗ್ಬಿಟ್ಟಿದ್ದೀರಾ ಅಂತಾರೆ.
ಹ್ಞೂ, ಫುಲ್ ಸಣ್ಣ ಆಗೋಗ್ತೀನಿ.
ನಾನು ಎರಡು ತಿಂಗಳು ಊಟ ಬಿಟ್ಟರು ನಂಗೆ ಕಾಣಲ್ಲ, ಇವ್ರು ಎರಡು ದಿನಕ್ಕೆ ಕಾಣಿಸ್ತಾರೆ. That's the major difference.
Advantage of being tall.
Tall man ಅದು ನನಗೆ ಸಿಕ್ಕಿದ್ಯಾ. ನನಗೆ ಎಲ್ಲರೂ ಇವ್ರಿಗೆ ಹೇಳ್ತಾ ಇದ್ರೆ ಶಾಕು. ನಾನು ಇವ್ರನ್ನ ನೋಡಿದ ಆಮೇಲೆ ನಾನು ಅಬ್ಸರ್ವ್ ಮಾಡಿದ್ರೆ ನನಗೂ ಹಂಗೆ ಅನಿಸ್ತು. ಇವಾಗ ಆರಿನ ನೋಡೋಕೆ ಹೋಗೋಣ. ಆರಿನ
R N R N ಎದ್ದಿರ್ತಾನೆ R N ಇವತ್ತು ಓಡಾಡ್ತಾ ಇರ್ತಾನೆ.
ಇಲ್ಲ, ಸ್ನಾನ ಮಾಡ್ತಿರ್ತಾನೆ. ಆರಿನ ಸಖತ್ತಾಗಿದೆ ಇದು.
ನಿಂಗೆ ಅಕ್ಕಿ ರೊಟ್ಟಿ ಎಲ್ಲ ಮಾಡೋಕ್ಕೆ ಬರುತ್ತಾ?
ಸ್ವಲ್ಪ ಸ್ವಲ್ಪ, ಅಷ್ಟೊಂದು ಬರಲ್ಲ.
ನಂಗೆ ಬರಲ್ಲ. ನನಗೆ ಅದು ಇದು ಬರಲ್ಲ.
ತಟ್ಟದು
ನಂಗೆ ರಾಗಿ ರೊಟ್ಟಿ ಇಷ್ಟನೇ ಇಲ್ಲ.
ನೋಡು ದೀಪು, ಹೊಟ್ಟೆ ಹಸಿತಲ್ಲ ಅಂದ್ಬಿಟ್ಟು ತಿಂತಾ ಇದೆಯಾ?
ಇವಾಗ ಹಸಿತಲ್ಲ.
ಬರೀ ನಾಟಕ
ನಂಗೆ ರಾಗಿ.
ಮಾಡು ಮಾಡು. ನೀನೇ ಕಾಣೋದು, ನಿಮ್ಮ ಮಮ್ಮಿ ಅಲ್ಲ.
ಮಮ್ಮ ಅಕ್ಕ ನಿಜ ಕಚ್ಚಿ smile please give me a small smile. Drama Raja, drama Raja.
ಅಯ್ಯೋ ಬೇಡ ಬೇಡ, ಮಮ್ಮಿ ಹತ್ರ ಹೋಗ್ಬಾರ್ದು. Deepu ಇವನ್ನ ಸೆಲ್ಫಿ ಕ್ಯಾಮಲ್ಲಿ ತೋರಿಸ್ತಾ ಇದ್ರು ಅಂತ ನೋಡ್ತಾವನೆ. ಅವ್ನು ಅವನೇ ನೋಡ್ತಾವನಲ್ಲ, ಅವ್ನಿಗೆ ಗೊತ್ತಿಲ್ಲ ಯಾರು ಇದು ಇಷ್ಟು ಕ್ಯೂಟಿ ಬೇ ಕ್ಯೂಟಿ ಬಾಯ್ ಅಂತ. ಯಾಕೆ ನೀನು ಚೆನ್ನಾಗಿ ಕಾಣ್ತಿಲ್ವಾ? ನೋಡಲ್ಲ, ಆ ನೋಡಲ್ಲಿ ದೀಪುನು ಕಾಣಿಸ್ತಾರೆ.
ಡಿಸ್ಕ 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 ದೀಪು ಮಾಮ, ದೀಪು ಮಾಮ, ದೀಪು ಮಾಮ, ನನಗೆ ಮಾಮ ಮಾಮ
ಡಿಸ್ಕ ಡಿಸ್ಕ ಡಿಸ್ಕ.
ಮಾಮ ಸೋಮ
ಅದೇ ಮಾಮ. ಯಾರು
ಎತ್ಕೊಂತೀಯಾ? ಹಂಗಲ್ಲ, ಹೆಂಗೆಂಗೋ ಎತ್ಕೊಂತೀಯ ದೀಪು ನೀನು, ನೀಟಾಗಿ ಎತ್ಕೊ.
ಏನೋ ನಿಮಗೆ ಏನು ಬೇಕಾ? ಏನೋ ಬೇಕು ನಿಮಗೆ?
ಅವನಿಗೆ ಚಟ್ನಿ ಪುಡಿ ಬೇಕಂತ ಕೊಡ್ತೀಯಾ?
ಚಟ್ನಿ ಪುಡಿ ತಿಂತೀಯಾ? ಇನ್ನೂ ಸ್ವಲ್ಪ ಇನ್ನೂ ತಿಂತೀಯಾ? ಹಾಂ, ಇನ್ನೂ ತಿಂತೀಯೇನು?
ಅದ್ದಿಗೆ ಏನಣ್ಣ ಕೇಳಿದ್ರೆ ತಗೊಂಬಂದು ಒಂದು ಸ್ಪೂನ್ ಹಾಕ್ಬಿಡ್ತಾ ಇದ್ದ ಬಾಯೊಳಗಡೆ.
ಇನ್ನೂ ತಿಂತೀಯೇನು? ಎಷ್ಟೋ ತಿಂತೀಯ ಚಟ್ನಿ ಪುಡಿನ?
ಅವ್ನು ಒಂಚೂರು ತಿಂದಿಲ್ಲ ಪಾಪ.
ಹಾಂ ಆಯ್ತು, ತಿನ್ನುವಂತೆ. ನೆಕ್ಸ್ಟ್ ಟೈಮು ಸ್ವಲ್ಪ ಗ್ಯಾಪ್ ಕೊಡು, ಸ್ವಲ್ಪ ಗ್ಯಾಪ್ ಕೊಟ್ಟು ತಿನ್ನು.
ಹಾಯ್ ಅರುಣ್, ಅರುಣ್ ಅರುಣ್ ಹಿಂಗೆ ಮಾಡು, ಮಾಡ್ತಿಲ್ಲ ಹಂಗೆ ಮಾಡು ಒಂದ್ಸತಿ.
ಅರೇನು ಕೋಪ ಮಾಡ್ಕೊ, ಕೋಪ.
ಅಯ್ಯೋ ನಿಜ ಮಾಡ್ಕೊಂತ ನನ್ನ ಮುಖ ನೋಡು, ಅಲ್ಲಿ ನೋಡು. ಇವನು ಸೌಂಡೇ ಮಾಡಲ್ಲಪ್ಪ, ಗುಡ್ ಬಾಯ್ ಏನು mute.
Soundless boy, soundless, silent silent boy.
ಯಾಕೆಲ್ಲೋ daddy silent ಅದಕ್ಕೆ.
ಹಾಂ
ಅದ್ದಿ ಯಾಕೆಲ್ಲೋ ಮಾಡೋದು ಸೌಂಡು, ನೀನು ಜಾಸ್ತಿ ವೈಲೆಂಟ್ ಅದಕ್ಕೆ.
ನಿಂತ್ಕ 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 ನಿಂತ್ಕ.
ಬೀಳ್ತಾನೆ ಬೀಳ್ತಾನೆ ಸರ್. ಅಯ್ಯ ಅಯ್ಯ ಅಯ್ಯ, ಖುಷಿಯಾಗ್ಬಿಟ್ಟ. ಮಾಡ್ದ ನೋಡಿ ಇವಾಗ, ಇವಾಗ ಮಾಡ್ದ. ನಡಿ.
ಅಲ್ಲಿ ಕೀ ಇಟ್ರೆ ಬರ್ತಾರೆ ನೋಡು.
ಏ ಇಲ್ಲಿ ಇದ್ದಿದ್ದೆ ನೋಡು ಮೊಣ ಅವನ ಹತ್ರ.
ಅರಿನ್ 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 ಇಲ್ಲಿ
ನಡಿ ನಡಿ ಮುಂದಕ್ಕೆ ನಡಿ. ಅಯ್ಯ
ನೋಡಂಗೆ ಎತ್ಕೊಂಡ
ಹ್ಮ್ ಹ್ಮ್ ಹೋಗ್ತಾನೆ.
ಎತ್ಕೊಂಡ್ಬಿಟ್ಟ.
ಏಯ್ ಮುಂದೆ ಹೋಗಿ ಮುಂದೆ ಹೋಗಿ.
ಫಾಸ್ಟ್ ಆಗಲ್ವಲ್ಲ,
ಹ್ಞೂ
ಸಾಕು ಸಾಕು ಮಾಡಲ್ಲ ನೀನು.
ಹಿಂಗೆ ಆಟ ಆಡ್ಸೋದು ದೀಪು ಅವರು.
ಬಾಯಿ ಇಟ್ಕೊಂಡೆ ಬಾರ.
ಚೆನ್ನಾಗಿ ನಡೀತಾನೆ.
ನಡಿ ನಡಿ ನಡಿ
ನಡಿ ಬಾ.
ನಡಿ.
ಅವ್ನ ಕೀ ಮೇಲೇನೆ ಕಣ್ಣು ದೀಪು ಅವನಿಗೆ. ಇಲ್ಲಿ ಕೀ ಇದೆ ಅಲ್ಲ, ಅವ್ನು ಕೀ ನೋಡ್ತಾ ಇದ್ದಾನೆ. ಕೀ ಬೇಕಾ ನಿಂಗೆ? ಇಷ್ಟು ದೊಡ್ಡ ಎಣ್ಣೆ ತೊಗೊಂಡಿದ್ದೀವಿ ನಾವು. ಒಂದು ವರ್ಷಕ್ಕೆ ಬರುತ್ತಾ ಬೇಬಿ ಇದು? ಒಂದು ವರ್ಷ ಬರುತ್ತಾ ಇದು ನಮಗೆ?
ಇನ್ನೇನು ನಿಮಗೆ ನಿಮಗೆ
ವರ್ಷ ಬರಲ್ಲ. Yes, family man paying the bill.
ಪ್ರಸಾದಕ್ಕೆಲ್ಲ ಉಟ್ಕೊಂತಾರೆ ನಮ್ಮ
ಎಷ್ಟಾಗ್ತದೆ ಬಿಲ್ಲು? ಒಂದೆರಡು ಸಾವಿರ ಆಗ್ಬೋದು. ಇಲ್ಲಿ ನೋಡಿ ಫ್ಯಾಮಿಲಿ ಮ್ಯಾನ್. ಸರಿ ತೋರಿಸಿ
ಏನ
ಇಟ್ಕೊಂಡಿರೋದನ್ನ. ಎಲ್ಲೂ ಜಾಗ ಇಲ್ಲ, ಎಲ್ಲ ಕಡೆ ಎಲ್ಲ ತುಂಬಿಸ್ಬಿಡೋದು. ಇದೊಂದು ದೊಡ್ಡ ಪ್ರಾಬ್ಲಮ್ ಇದ್ರಲ್ಲಿ. ಎಷ್ಟಾಯಿತು ಬಿಲ್ಲು?
ಟೂ ತೌಸಂಡ್ ತ್ರೀ ಹಂಡ್ರೆಡ್ ಅನ್ನ.
ಅಷ್ಟೇನಾ? ಇವತ್ತು ಎಲ್ಲ ಕಡೆ ಕ್ಲೋಸ್. ಇವತ್ತು ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಎಲ್ಲ ಕಡೆ ಹುಡ್ಕೊಂಡು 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 ಇಲ್ಲಿ ಬಂದ್ವಿ. ಇದು ಸೆಕೆಂಡ್ ಟೈಮ್ ಇದ್ರೆ ಆಗ್ತಾ ಇರೋದು ನಮಗೆ. ಲಾಸ್ಟ್ ಟೈಮ್ ಫ್ರೈಡೇ ಅಂತ ಕ್ಲೋಸ್, ಈ ಟೈಮ್ ಬಕ್ರೀದ್ ಅಂತ close. Let's get inside. I am too tired. ಅಯ್ಯೋ, ಒಂದು ಸೀಟ್ ಮೇಲೆ ಡಿ ವಿ, ಇನ್ನೊಂದು ಸೀಟ್ ಇನ್ನೊಂದು ಸೀಟ್ ಮೇಲೆ ಡಿ ಎನ್ ಟಿ ಅಂತ ಮಾಡಿಸೋದಿತ್ತಲ್ಲ ಬೇಬಿ, ಚೆನ್ನಾಗಿರ್ತಾ ಇತ್ತಲ್ಲ.
ಹಾಂ ಹಾಂ
ಯಾಕೆ ನೀನಲ್ಲಿ ನಾನಿಲ್ಲಿ ತಾನೇ ಕುತ್ಕೊಳ್ಳೋದು?
ಕೊಡ್ಬೇಕಾಯ್ತು ಐಡಿಯಾ.
ನನಗೇನು ನೀನು ಡಿ ವಿ ಅಂತ ಮಾಡಿಸ್ತೀನಿ ಅನ್ನೋ ಐಡಿಯಾನೇ ಇರಲಿಲ್ಲ. ಹೇಳಿದರೆ ಮಾಡಿಸ್ತಾ ಇದ್ದೆ, ಹೇಳ್ತಾ ಇದ್ದೆ. ಇಲ್ಲಿ ನಮ್ಮ ಪಾಪ, ಅಯ್ಯೋ ಮಲ್ಗಿಲ್ಲ ಇದು ಕಳ್ಳ ಪಾಪು. ನೀನೇ ಬಂದು ಡಿಸ್ಟರ್ಬ್ ಮಾಡಿದ್ದಾ? ಅವನೇನ ಡಿಸ್ಟರ್ಬ್ ಮಾಡಿದ್ದು?
ಹಂಗೆ ಕೊಚ್ತದನೋ
ಹಾಂ, ಇವನೇನ ಡಿಸ್ಟರ್ಬ್ ಮಾಡಿದ್ದು? ಆರಿನ್ ఎవరు ಡಿಸ್ಟರ್ಬ್ చేశారు?
ಮಮ್ಮ ಕಿಸ್ ಇಚ್ಚೆ ಕಿಸ್ ಇಚ್ಚೆ ಕಿಸ್ ಕೊಟ್ಬಿಡು. ನಂಗೆ ಅವಾಗ ಕಿಸ್ ಕೊಟ್ಟಲ್ಲ, ಹಂಗೆ ಬೇಬಿ ಕಿಸ್ ಕೊಟ್ಬಿಡು ಪ್ಲೀಸ್.
ಅವ್ನು ರಿಯಾಕ್ಷನ್ ಕೊಟ್ಟಿಲ್ಲ ಇವತ್ತು.
ಬಾಯ್.
ಅದ್ದಿ ನೋಡಿ, ನೋಡಿದೆ ನೋಡಿದೆ ನೋಡಿದೆ. ಸೊ ಗೈಸ್, ಇಲ್ಲೋಡಿ, ಅದ್ದಿಗೆ ಆರಿನವ್ರ ಮೇಲೆ ಕೂರಿಸ್ಕೊಬೇಕು, ಏನೇನೋ ಆಸೆ ಅವನಿಗೆ. ಒಂದೊಂಥರ ಅದನ್ನು ಮಿನಿ ಡಾಲ್ ಅನ್ಕೊಂಬಿಟ್ಟಿದ್ದಾನೆ, ಬಿದೋಗ್ಬಿಟ್ಟ. ಅವನ ಅದ್ದಿ ಸ್ವಲ್ಪ ಸಣ್ಣ ಸಣ್ಣ ಇದ್ದಾನೆ, ನಮ್ಮ ಥರ ಕುಷನಿಂಗ್ ಇಲ್ವಲ್ಲ, ಅವನಿಗೆ ಅಷ್ಟೊಂದು ಕಂಫರ್ಟಬಲ್ ಅನ್ಸಲ್ಲ ಕುತ್ಕೊಳ್ಳೋದಕ್ಕೆ. ವೀಡಿಯೋ ನೋಡ್ತಾ ಇದ್ರೆ ಮತ್ತೆ ಹೋಗಿ ಆರ್ಯನ ನೋಡಬೇಕು ಅನಿಸ್ತಾ ಇದೆ. ಅಷ್ಟು ಕ್ಯೂಟಾಗಿದ್ದಾನೆ, ಅಷ್ಟು ಒಂಥರ ಸೈಲೆಂಟ್ ಬಾಯ್ ಅವನು, ಸೌಂಡೇ ಮಾಡೋದಿಲ್ಲ. ಏನಾದರೂ ಪಾಪ ಹೊಟ್ಟೆ ಹಸಿದ್ರೆ ನಿದ್ದೆ ಬಂದರೆ ಮಾತ್ರ ಒಂದು ಸ್ವಲ್ಪ ಅಳ್ತಾನಷ್ಟೇ. ಅದ್ದಿ ಇಷ್ಟು ಚಿಕ್ಕವನಾಗಿದ್ದಾಗಂತೂ ವೆರಿ ಮಚ್ ಹೈಪರ್ ಆಗಿದ್ದ. ನಾನು ಅವಾಗ ವ್ಲಾಗ್ಸ್ ಎಲ್ಲ ಏನೂ ಮಾಡ್ತಿರ್ಲಿಲ್ಲ, ಅದು ವೀಡಿಯೋಸ್ ಕೆಲವೊಂದಿದೆ ಅಷ್ಟೇ. ಒಂದು ಕಡೆ ಹಿಂಗೆ ನಿಂತ್ಕೊತಾನೆ ಇರಲಿಲ್ಲ, ಅವ್ನು ಜಂಪ್ ಮಾಡ್ತಾನೇ ಇರ್ತಾ ಇದ್ದ. ಸಿಕ್ಸ್ ಮಂತ್ಸ್ ಇವಾಗೆಲ್ಲ ಬೇಬಿಗೆ, ಅವ್ನು ಸಿಕ್ಸ್ ಮಂತ್ಸ್ ಇದ್ದಾಗ ಹಂಗೆ ಜಂಪ್ ಮಾಡ್ತಾನೇ ಇರ್ತಾ ಇದ್ದ, ಹಿಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ.
ಏನಪ್ಪ?
ಅವ್ನಿಗೆ ಅದ್ದಿ ಬೇಕಂತೆ.
ನಿಂಗೇನೋ ಇರಿಟೇಟ್ ಆಗ್ತಾ ಪಾಪ. ಹಾಂ ಹಾಂ ಹಾಂ.
ನಿನ್ನ ಮೇಲೆ ಕೂರಿಸ್ಬೇಕು.
ಅವನ ಫೋನ್ ಫೋನ್ ಎತ್ತಕ ಫೋನಲ್ಲಿ ತೆಗೀರಿ. ಅವಾಗ ಇಬ್ಬರನ್ನೇ ಹೇಳ್ತಾನ ಅವನು.
ಅಲ್ಲಿ ಗಂಟ ಬರಲ್ಲ ಅವನು.
ಕೊಡ್ತಾನೆ ಅಂಕಲ್, ಫೋನ್
ಫೋನ್ ತಗೊಂಡಿಲ್ಲ ಅಂದ್ರೆ ಅವಾಗ.
ಅಷ್ಟು ಟೈಟಾಗಿ ಮಾಡಬಾರ್ದು. ಹೋಗು. ಅಣ್ಣ ಮೇಲೆ ಹತ್ತು, ಅಣ್ಣ ಮೇಲೆ ಹತ್ತು, ಅಣ್ಣ ಮೇಲೆ ಹತ್ತು. ಅಟ್ಟು ಅಟ್ಟು ಇನ್ಮೇಲೆ ಅಟ್ಟು ಟೆಸ್ಟ್ ಮಾಡು. ಡಿಶುಮ್ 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 ಡಿಶುಮ್. ನೋಡು, ಅದ್ದಿಗೆ ಹಿಂಗೆ ಮಾಡಿಸ್ಕೊಳಕ್ ಇಷ್ಟ. ನಿನಗೆ ನಿನಗೆ ಮಾಡ್ತಾನಲ್ಲ ಅದ್ದಿ, ಅದ್ದಿಗೆ ಇವನು ಮಾಡ್ತಾ ಇದ್ದಾನೆ ಇವಾಗ.
ಹಾಂ.
ಡಿಶುಮ್ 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 ಡಿಶುಮ್. ಫ್ಲ್ಯಾಶ್ ಆನ್ ಮಾಡ್ಬಿಡ ಅವನಿಗೆ.
ಹೋಯ್ತು, ಫ್ಲ್ಯಾಶ್ ಹೋಯ್ತು. ಡ್ರ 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 ಡ್ರ.
ಮುಚ್ಚೋಳು ಬಂದ ಅವ್ನು, ಸಾಕಾಯ್ತು ಅವನಿಗೆ. ಎಲ್ಲಿ? ಅಲ್ಲ, ಇಲ್ಲಿ ಕುತ್ಕೊಂತಿಲ್ಲ ಕಣೋ. ಮುಚ್ಚು ಮುಚ್ಚಲೆ ಬಂಗಾರಿ. ಇಲ್ಲಿ ಮುತ್ಕೊಂತಾನೆ. ಈ ಜಾಗ ಬಿಡು, ಇಲ್ಲಿ ಕುತ್ಕೊಂಡಿದ್ದಿಲ್ಲ ಅಲ್ಲಿ. ಅಮ್ಮ, ಏ, ಇವ್ನು ಕೂರ್ತಾನೆ ಇಲ್ಲ. ನನಗೆ ನನಗೆ ಅಮ್ಮು, ಅಯ್ಯೋ, ಆಟ ಸಾಮಾನು ಅಲ್ಲ ಕಣೋ.
ಬಿಡೋ ಅವನ್ನಲೇ ಅಪ್ಪ, ಇಚ್ಕ ಹಾಕ್ಬಿಡು.
ಅವ್ನು ಹೂ ಮಾಡ್ತಾನೆ.
ಹೆಂಗ್ ನೋಡ್ತಾನ ತಾನು?
ಹೂ ಮಾಡು, ಹೂ.
ಏಯ್ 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 ಏಯ್.
ಹೂ ಮಾಡು, ಹೂವನ್ನು.
ಬೆ. ಬೆ.
ಬಿಡು ಬಿಡು, ಬೀಳ್ತಾನ ಅವನು. ಬಿಡು ಬಿಡು.
ಏಯ್, ಸುಮ್ಮನೆ ಇರೋ, ಮಾಡಬಾರ್ದು.
ಬೀಳ್ತಾನ ಅವನು. ಅವ್ನು ಹೆಂಗ್ ನೋಡ್ತಿದ್ದ ನೋಡು ಫೋನ್ನೇನೆ. Bye bye. So ending video with golgappa. ಇದು ಆಂಟಿನೇ ಮಾಡಿರೋದು ಮನೆಯಲ್ಲೇ ಗೋಲ್ಗಪ್ಪ, ಪಾನಿಪುರಿ, what ever. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಟೇಸ್ಟ್ ಎಲ್ಲ ಅದನ್ನು. ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ. ಟಾರಾ, ಬಾಯ್ ಬಾಯ್.